ಆಲ್ರೆಡಿ ನಾ ಹೇಳಿದ್ದನ್ನು ಹೇಳಿದ್ನಲ್ಲ, ನಮ್ಮ ಪಪ್ಪಾರು ನಮ್ಮ ಊರಲ್ಲಿ ಮನೆ ಕಟ್ತಾ ಇದ್ದಾರೆ. ಆ ಮನೆ ಕಟ್ಟುವಾಗ ಅಂದರೆ ಮನೆ ಕಟ್ಟಿ ಅದಕ್ಕೆ ಬಾಗಿಲ ಕುಂದ್ರಿಸಿದಾಗ ಬಾಗಿನ ಹಂಚ್ಬೇಕು ಅಂತ, ಹಣ್ಣು ಹಂಚಬೇಕು ಅಂತೇಳಿ ನಮ್ಮ ಕಡೆ ಸಂಪ್ರದಾಯ ಅದ. ಆದ ಕಾರಣ ನಾವು ಏನು ಮಾಡಿದೆವು, ಈ ಯುಗಾದಿ ಹಬ್ಬನೂ ಮುಗೀತು, ಹಣ್ಣು ಹಂಚೋದು ಮುಗೀತು ಅಂತ ಹೇಳಿ ನನ್ನ ತವ್ರ ಮನೆಗೆ ನಾವು ಹೋದೆವು. ನನ್ನ ತವ್ರ ಮನೆಗೆ ನಾನು ನನ್ನ ನಾನು ನನ್ನ ಹಸ್ಬೆಂಡು, ನನ್ನ ಸಣ್ಣ ಮಗ, ದೊಡ್ಡ ಮಗಳು ಮತ್ತು ನಮ್ಮ ಅಣ್ಣನ ಮಗಳು ಐದು ಜನ ಕೂಡಿಕೆ ನಾವು ಬಸ್ಸಿಗೆ ಹೋದೆವು. ಯಾಕಂದ್ರೆ ಗಾಡ್ಯಾಗ ಹೋಗ್ಬೇಕಂದ್ರೆ ಫುಲ್ ಟಯರ್ಡ್ ಆಗುತ್ತೆ, ನೂರೈವತ್ತು ಕಿಲೋಮೀಟ್ರ್ ಆಗುತ್ತೆ ಅಂತೇಳಿ ಬೇಡ ಬೇಡ ಅಂತೇಳಿ ಬಸ್ಸಿಗೆ ಹೋದೆವು. ಬಸ್ಸಿಗೆ ಹೋಗಿ ಅಲ್ಲೆಲ್ಲ ಹೋಗಿ ಹಣ್ಣು ಹಣ್ಣು ತೊಗೊಂಡು ಆ ಪಾಡ್ಯ ದಿನ ಹಣ್ಣು ಹಂಚ್ಬೇಕಂತೇಳಿ ಹೋದೆವು. ತೋಟದಾಗ ನಮ್ಮ ಮನೆ ಕಟ್ತಾ ಇದ್ದಾರೆ, ಅದಕ್ಕಾಗಿ ಬಾಗಿಲು ಪೂಜೆ ಮಾಡಿದೆವು. ಬಾಗಿಲು ಪೂಜೆಗೆ ಉಡಿ ತುಂಬಿದೆವು. ಚೆನ್ನಾಗಿ ಉಡಿ ಅದು ತುಂಬಿ ಹಣ್ಣದು ಇಟ್ಟು ಅದೆಲ್ಲ ಚೆನ್ನಾಗಾಯಿತು ಬಾಗಿಲು ಪೂಜೆ. ಬಾಗಿಲು ಪೂಜೆ ಮಾಡಿದ ಬಳಿಕ ಹಣ್ಣನ್ನು ಉಳಿದಂಥ ಹಣ್ಣನ್ನು ತೆಗೆದುಕೊಂಡು ಊರಲ್ಲಿರುವ ಜನರಿಗೆ ಹಂಚಬೇಕು. ಇದು ಇಂದು ನಿನ್ನೆ ಬಂದಂಥ ಸಂಪ್ರದಾಯ ಅಲ್ಲ, ನಮ್ಮದು ಮೊದಲಿಂದಲೇ ಇದ್ದಂಥ ಇದು ಸಂಪ್ರದಾಯ ಇದೆ. ನಮ್ಮಲ್ಲೆಲ್ಲ ಹಣ್ಣು ಮತ್ತು ಬುತ್ತಿ ಬೀರುವ ಸಂಪ್ರದಾಯ ಇದೆ. ಅಂದರೆ ತಲಬಾಗಿಲು ಕುಂದಿರ್ಸಿದಾಗ ಮೇಲ್ಛಾವಣಿ ಹಾಕುವಾಗ.